ನನಗಂತೂ ಈ ಮನೆಯಲ್ಲಿ ಜೀವನವೇ ಸಾಕು ಅನ್ನುವಷ್ಟು ಆಗ್ಬಿಟ್ಟಿದೆ. ಒಂದು ಕಡೆ ಅಮ್ಮ ಇಲ್ಲ, ಇನ್ನೊಂದು ಕಡೆ ಅಪ್ಪ ಇದ್ರೂ ಅಪ್ಪ ಅಂತ ಕರೆಯೋ ಆಸೆ ಇಲ್ಲದೆ ಇರೋ ರೀತಿ ನೀನು ನನ್ನನ್ನು ಸಾಕ್ತಿದ್ದೀಯಾ. ಇಷ್ಟು ವರ್ಷದಲ್ಲಿ ಏನು ಕೆಲಸ ಮಾಡಿ ಗುಡ್ಡೆ ಹಾಕಿದ್ದೀಯಾ? ಒಂದು ಸ್ವಂತ ಮನೆ ಅಂತ ಇಲ್ಲ, ಬಾಯಿಗೆ ರುಚಿ ಅನಿಸಿದ್ದು ತಿನ್ನುವ ಯೋಗ ಇಲ್ಲ, ಗೆಳತಿಯರ ಹಾಗೆ ದಿನಕ್ಕೊಂದು ಬಗೆಯ ಬಟ್ಟೆ ತೊಡುವ ಭಾಗ್ಯವಂತೂ ಇಲ್ಲವೇ ಇಲ್ಲ. ಬೇಕಂದಲ್ಲಿ ಹೋಗುವಾಗ ಕನಿಷ್ಠ ಒಂದು ಸ್ಕೂಟಿ ಅದಂತೂ ಕೇಳೋದೇ ಬೇಡ. ಇನ್ನು ನಿನಗಂತೂ ಒಬ್ಳು ಮಗಳಿದ್ದಾಳೆ, ಅವಳ ಜೀವನಕ್ಕೆ ಏನಾದರೂ ಒಂದು ದಾರಿ ಮಾಡಬೇಕು ಅನ್ನೋ ಪರಿಜ್ಞಾನ ಇಲ್ಲ. ನಾನೇ ಹೇಗೋ ನನ್ನ ಮನಸ್ಸಿಗೆ ಇಷ್ಟ ಆಗುವಂತಹ ಹುಡುಗನನ್ನು ಹುಡುಕಿ ಕರೆದುಕೊಂಡು ಬಂದರೆ ಅವನನ್ನು ನೀನು ಕಳ್ಳನ ಥರ ನೋಡಿ ದೊಡ್ಡ CBI officer ಥರ ಪ್ರಶ್ನೆ ಮಾಡಿ ಅವನಿಗೂ ಅವಮಾನ ಮಾಡಿ ಕಳಿಸ್ದೆ. ಒಬ್ಬ ಅಪ್ಪನಾಗಿ ನಿನಗೆ ನಿನ್ನ ಕರ್ತವ್ಯ ಮಾಡುವಷ್ಟು ಶಕ್ತಿ ಇಲ್ಲ ಅಂದ ಮೇಲೆ ನನಗಾದರೂ ನನ್ನ ಜೀವನ ರೂಪಿಸಿಕೊಳ್ಳಲು ಬಿಡು. ದಿನ ಬೆಳಗ್ಗೆ ಹೋಗ್ತೀಯಾ, ಸಂಜೆ ಸೂರ್ಯ ಮುಳುಗಿದ ಮೇಲೆ ಬರ್ತೀಯಾ. ಅದೇನು ಸಾಧನೆ ಮಾಡಕ್ಕೆ ಅಂತ ಹೋಗೋದು ಬರೋದು? ಇನ್ನು ಏನಾದರೂ ಕೇಳಿದರೆ ಕೈಕಟ್ಟು ಬಾಯಿ ಮುಚ್ಚು ಅನ್ನೋ ಹಾಗೆ ನಿಂತ್ಕೊಬಿಡ್ತೀಯಾ. ಎಷ್ಟೋ ದಿನಗಳಿಂದ ನನ್ನ ಹೊಟ್ಟೆಯಲ್ಲಿ ಬೆಂಕಿಯಂತೆ ಸುಡುತ್ತಿದ್ದ ವಿಚಾರಗಳನ್ನು ಸ್ವಲ್ಪ ಲೇಟಾಗಿ ಮನೆಗೆ ಬಂದ ಅಪ್ಪನ ಮೇಲೆ ಜಾಡಿಸಿಬಿಟ್ಟೆ. ಇಂತಹ ಕಠೋರವಾದ ಮಾತು ಅಪ್ಪನಿಗೆ ಹೊಸದಾಗಿರಲಿಲ್ಲ. ನನ್ನ ಮಗಳು ನನಗೆ ಅಪ್ಪನ ಸ್ಥಾನ ತಂದುಕೊಟ್ಟ ದೇವತೆ, ನನ್ನ ತಾಯಿಯ ಪ್ರತಿರೂಪ ಅವಳು ಎಂದು ನನ್ನ ಪ್ರತಿ ಮಾತಿನಲ್ಲಿ ಅರ್ಥವಿದೆ ಎಂಬಂತೆ ನನ್ನ ಮುಂದೆ ಕೈಕಟ್ಟಿ ತಲೆ ತಗ್ಗಿಸಿ ಕೇಳಿಸಿಕೊಳ್ಳುತ್ತಿದ್ದರು. ಆದರೆ ಇಂದೇಕೋ ಅವರ ಮನಸ್ಸಿಗೆ ತುಂಬ ಘಾಸಿಯಾಯಿತು ಅನಿಸುವಂತೆ ಕಾಣಿಸುತ್ತಿತ್ತು. ಅಪ್ಪನ ಕಣ್ಣಿನಿಂದ ನೀರು ಹರಿಯುತ್ತಿತ್ತು. ಆದರೂ ನನಗೆ ಕಾಣದ ಹಾಗೆ ಅಪ್ಪ ಕೈಗಳಿಂದ ಅದನ್ನು ಒರೆಸಿಕೊಂಡರು. ಆದರೆ ನನ್ನ ಹರಿತವಾದ ಮಾತು ಮಾತ್ರ ನಿಲ್ಲಲಿಲ್ಲ. ಬೈಯುತ್ತಾ ಮಧ್ಯದಲ್ಲಿ ಕೆಮ್ಮು ಬರುತ್ತಿದ್ದರೂ ಅದನ್ನು ಲೆಕ್ಕಿಸದೆ ನಾಲಿಗೆ ಹರಿಬಿಟ್ಟಿದ್ದೆ. ಕೊನೆಗೂ ಕೆಮ್ಮು ನಾನೇ ಗೆಲ್ಲಬೇಕು ಎಂಬಂತೆ ನನ್ನ ಮಾತು ನಿಲ್ಲಿಸಿತು. ಕೆಮ್ಮಿ ಕೆಮ್ಮಿ ಸುಸ್ತಾಗಿ ಕೆಳಗೆ ಕುಸಿದು ಬಿದ್ದೆ. ಮತ್ತೆ ನಾನು ಕಣ್ಣು ಬಿಟ್ಟು ನೋಡಿದಾಗ ಆಸ್ಪತ್ರೆಯ ಬೆಡ್ ಮೇಲೆ ಮಲಗಿದ್ದೆ. ಪಕ್ಕಕ್ಕೆ ತಿರುಗಿಕೊಂಡು ಮಲಗಲು ಪ್ರಯತ್ನಿಸಿದಾಗ ಯಾಕೋ ಬೆನ್ನಿನ ಕೆಳಗೆ ನೋವಾದಂತೆ ಎನಿಸಿತು. ಆಗ ಒಬ್ಬ ನರ್ಸ್ ಬಂದು ನನಗೆ ಕುಳಿತುಕೊಳ್ಳಲು ಸಹಾಯ ಮಾಡಿದಳು. ಹಾಗೆ ಕುಡಿಯಲು ನೀರು ಕೊಟ್ಟು ಈಗ ಹೇಗಿದ್ದೀಯಮ್ಮ ಎಂದು ಕೇಳಿದಳು. ಪರವಾಗಿಲ್ಲ, ಆದರೆ ಇಲ್ಲಿ ಯಾಕೆ ನನಗೆ ಬ್ಯಾಂಡೇಜ್ ಮಾಡಿದ್ದಾರೆ? ನನ್ನಪ್ಪನನ್ನು ಅಪ್ಪ ಎಂದು ಕರೆಯಲು ಇಷ್ಟಪಡದ ನಾನು ನಮ್ಮ ಕಡೆಯವರು ಎಲ್ಲಿದ್ದಾರೆ ಎಂದು ಕೇಳಿದೆ. ಆಗ ನರ್ಸ್ ನನ್ನ ಕೈಯಲ್ಲಿ ಒಂದು ಚೀಟಿಯನ್ನು ಕೊಟ್ಟು ನನ್ನ ತಲೆಯನ್ನು ಸವರಿ ಹೊರಗೆ ಹೋದಳು. ನಾನು ಆ ಕಾಗದವನ್ನು ತೆಗೆದು ನೋಡಿದಾಗ, ಮಗಳೇ, ನನಗೆ ಬರೆಯಲು ಬರಲ್ಲ ಎನ್ನುವುದು ನಿನಗೆ ತಿಳಿದಿದೆ. ಮಕ್ಕಳಾದರೆ ಸಾಯುತ್ತೇನೆ ಎಂದು ತಿಳಿದಿದ್ದರೂ ನಿನ್ನ ತಾಯಿ ಮದುವೆಯಾಗಿ 12 ವರ್ಷಗಳ ನಂತರ ಹಠ ಮಾಡಿ ನಿನ್ನ ಅಮ್ಮ ನಿನಗೆ ಜನ್ಮ ಕೊಟ್ಟು ಕಣ್ಮುಚ್ಚಿದಳು. ನನ್ನ ಜೀವಕ್ಕೆ ಜೀವವಾದ ನನ್ನ ಹೆಂಡತಿ ನನ್ನನ್ನು ಅಗಲಿದ್ದಾಳೆ ಎಂದು ದುಃಖಿಸಲೇ, ಇಲ್ಲ ಹೊಸ ಜಗತ್ತನ್ನು ಅಚ್ಚರಿ ಎಂಬಂತೆ ಕಾಣುತ್ತಿದ್ದ ಏನೂ ಅರಿಯದ ಆ ಪುಟ್ಟ ಕಣ್ಣುಗಳುಳ್ಳ ಕಂದಮ್ಮನ ಆಗಮನಕ್ಕೆ ಸಂತೋಷ ಪಡಲೆ ಎಂದು ತಲೆ ಮೇಲೆ ಕೈ ಹೊತ್ತು ಕೂತಿದ್ದೆ.
ನನ್ನ ಗುಡಿಸಲಿಗೆ ಪುಟ್ಟ ದೇವತೆಯಾದೆ ನೀನು. ಅಂದಿನ ನಿನ್ನ ನಗು, ಅಳು ಎಲ್ಲವೂ ನನ್ನ ಹೃದಯದಲ್ಲಿ ಅಚ್ಚ ಹಸಿರಾಗಿ ಉಳಿದಿವೆ. ಅಪ್ಪ ಎಂದು ನೀನು ನನ್ನನ್ನು ಕರೆದಾಗ ಕುಣಿದು ಕುಪ್ಪಳಿಸಬೇಕೆಂಬ ಆಸೆ ಉಂಟು ಮಾಡಿತು. ಆ ಕ್ಷಣ ನಿನಗೆ ಊಟ ಮಾಡಿಸುವಾಗ ನೀನು ತಟ್ಟೆಗೆ ಕೈ ಹಾಕಿ ನನಗೆ ಊಟ ಮಾಡಿಸುತ್ತಿದ್ದೆ. ಆ ಪುಟ್ಟ ಕೈಯಲ್ಲಿ ಬಂದ ಎರಡು ಅನ್ನದ ಕಾಳು ನನ್ನ ಹೊಟ್ಟೆ ತುಂಬಿಸುತ್ತಿತ್ತು. ನನ್ನ ಮನೆಯ ಭಾಗ್ಯದ ಲಕ್ಷ್ಮಿ ನೀನು. ನಿನ್ನನ್ನು ರಾಣಿಯಂತೆ ನೋಡಿಕೊಳ್ಳಬೇಕು ಅಂತೆಲ್ಲ ಕನಸು ಕಂಡಿದ್ದೆ. ಹಾಳಾದ ನನ್ನ ಕೆಲಸದಲ್ಲಿ ಹೆಚ್ಚು ಆದಾಯ ಸಿಗಲೇ ಇಲ್ಲ. ಬಡತನದಲ್ಲಿ ಬೆಳೆಸುವಂತಾಯಿತು. ಮೊದಲೆಲ್ಲ ಅಪ್ಪ ಅಪ್ಪ ಅಂತ ನನ್ನ ಹಿಂದೆ ಮುಂದೆ ಇರುತ್ತಿದ್ದೆ ನೀನು. ಅದು ಯಾಕೋ ಬೆಳೀತಾ ಬೆಳೀತಾ ಮಾತನಾಡಿಸಲು ನನ್ನ ಬಳಿ ಏನನ್ನಾದರೂ ಕೇಳಲು ಸಹ ಹಿಂಜರಿಯುತ್ತಿದ್ದೆ. ನನ್ನ ದಿನಚರಿ ಮತ್ತು ನಗು, ಕೆಲಸ ಯಾವುದು ನಿನಗೆ ಸರಿ ಕಾಣಿಸುತ್ತಿರಲಿಲ್ಲ. ಮತ್ತೆ ನಿನ್ನೆ ನೀನು ಕೇಳಿದೆಯಲ್ಲ, ಏನು ಕಡೆದು ಗುಡ್ಡೆ ಹಾಕಿದ್ದೀಯಾ ಅಂತ, ನನ್ನ ಕ್ಷಮಿಸಿಬಿಡು ಮಗಳೇ. ಅಂತಹ ದೊಡ್ಡ ಸಾಧನೆ ನನ್ನಿಂದ ಮಾಡಲು ಆಗಲಿಲ್ಲ. ಮೊದಲೆಲ್ಲ ಶಕ್ತಿ ಇತ್ತು, ಆದರೆ ಏನಾದರೂ ಮಾಡಲು ಹೋಗೋಕೆ ನೀನು ಇನ್ನೂ ಚಿಕ್ಕವಳಾಗಿದ್ದೆ. ಒಬ್ಬಳನ್ನೇ ಬಿಟ್ಟು ಹೇಗೆ ಹೋಗಲಿ? ಅದಕ್ಕೆ ನಿನ್ನ ಕಣ್ಣ ಮುಂದೆ ಇದ್ದು ಸಣ್ಣ ಪುಟ್ಟ ಕೆಲಸ ಮಾಡಿಕೊಂಡು ಹಾಗೆ ಜೀವನ ಸಾಗಿಸಿಬಿಟ್ಟೆ. ಮತ್ತೆ ಸ್ವಂತ ಮನೆ ಇಲ್ಲ ಅಂದ್ಯಲ್ಲಮ್ಮ, ಬೇಸರ ಪಟ್ಟುಕೊಳ್ಳಬೇಡ ಮಗಳೇ. ಇಂತಹ ಪಾಪಿ ಅಪ್ಪನಿಗೆ ಮಗಳಾಗಿ ಹುಟ್ಟಿದೆ ಎಂದು ನಮ್ಮ ಪಾಲಿಗೆ ಇದ್ದ ಸ್ವಂತ ಮನೆಯನ್ನು ನಿನ್ನ ಓದಿಗಾಗಿ ಅಡ ಇಟ್ಟಿದ್ದೆ. ಸರಿಯಾದ ಸಮಯಕ್ಕೆ ನನಗೆ ಬಡ್ಡಿ ಕಟ್ಟಲು ಆಗದೆ ಮನೆ ಕೈತಪ್ಪಿ ಹೋಯಿತು. ಆದರೆ ಮಗಳೇ, ದಯವಿಟ್ಟು ಹೊಟ್ಟೆ ಬಟ್ಟೆಗೆ ಕಡಿಮೆ ಮಾಡಿದ್ದೀನಿ ಅಂತ ಹೇಳಿದ್ಯಲ್ಲ, ಹಾಗೆ ಮಾತ್ರ ಹೇಳಬೇಡ ತಾಯಿ. ನನ್ನ ಶಕ್ತಿ ಮೀರಿ ನೀನು ಬೇಕೆಂದಾಗ ಬಟ್ಟೆ, ಪುಸ್ತಕ ಎಲ್ಲ ಸಾಮಗ್ರಿಗಳನ್ನು ತಂದುಕೊಟ್ಟಿದ್ದೇನೆ. ಒಂದೆರಡು ದಿನ ತಡವಾಗಿ ತಂದುಕೊಟ್ಟಿರಬಹುದು, ಆದರೆ ನಿನ್ನನ್ನು ಒಂದು ದಿನ ಕೂಡ ಉಪವಾಸ ಮಲಗಲು ಬಿಟ್ಟಿಲ್ಲ. ಇನ್ನು ಗಾಡಿಯ ವಿಷಯಕ್ಕೆ ಬಂದರೆ ನನ್ನ ದೌರ್ಭಾಗ್ಯಕ್ಕೆ ನಿನಗೆ ಒಂದು ಸ್ಕೂಟಿ ಕೊಡಿಸಲು ಶಕ್ತಿಹೀನನಾದೆ. ನನಗೆ ಕಾಲು ನಡಿಗೆ ಅಭ್ಯಾಸವಾಗಿ ಹೋಗಿತ್ತು. ಹಾಗಾಗಿ ನೀನು ಕೂಡ ನನ್ನ ಕಾಲು ನಡಿಗೆಯನ್ನು ಅಭ್ಯಾಸ ಮಾಡಿಕೊಳ್ಳುತ್ತೀಯಾ ಅಂದುಕೊಂಡೆ. ನನ್ನಿಂದ ತಪ್ಪಾಗಿದೆ, ಕ್ಷಮಿಸು ಮಗಳೇ. ನನ್ನ ಮಗಳಿಗೆ ಒಂದು ಶಾಶ್ವತವಾದ ನೆಲೆ ಬೇಕು ಅಂತಾನೆ ಅಲ್ವೇ ನಾನು ಜೀವ ತೊರೆಯುವವರೆಗೂ ದುಡಿಯುತ್ತಿರುವುದು. ಅಂತಹದರಲ್ಲಿ ಬೆಳೆದು ನಿಂತ ನನ್ನ ಮಗಳನ್ನು ಮರೆಯುತ್ತೇನೆಯೇ? ಅಂತಹ ಅವಿವೇಕಿ ಅಲ್ಲ ಕಣಮ್ಮ ಈ ನಿನ್ನ ಅಪ್ಪ. ಬೆಟ್ಟದಷ್ಟು ಆಸೆ ಕನಸು ನನಗೂ ಇದೆ, ಆದರೆ ಅದನ್ನು ನಿನ್ನ ಮುಂದೆ ತೋರಿಸಿಕೊಳ್ಳಲು ಅಶಕ್ತನಾದೆ ಅಷ್ಟೇ. ನೀನು ಅವನನ್ನು ಮದುವೆಯಾಗುತ್ತೇನೆ ಎಂದು ನನ್ನ ಮುಂದೆ ನಿಲ್ಲಿಸಿದಾಗ ಮೊದಲಿಗೆ ನನ್ನ ಮಗಳು ತನ್ನ ವರನನ್ನು ತಾನೇ ಆರಿಸಿಕೊಳ್ಳುವಷ್ಟು ದೊಡ್ಡವಳಾಗಿದ್ದಾಳೆ ಎಂದು ಹೆಮ್ಮೆಯಾಯಿತು. ಆದರೆ ಅವನಿಗೆ ಅವಮಾನ ಮಾಡುವ ಉದ್ದೇಶ ನನ್ನಲ್ಲಿ ಇರಲಿಲ್ಲಮ್ಮ. ನನಗಂತೂ ನಿನ್ನನ್ನು ರಾಣಿಯಂತೆ ನೋಡಿಕೊಳ್ಳಬೇಕು ಎಂಬ ಕನಸು ಕನಸಾಗಿ ಉಳಿಯಿತು. ನನ್ನ ಕೈಯಲ್ಲಂತೂ ಅದು ಸಾಧ್ಯವಾಗಲಿಲ್ಲ. ಅವನಾದರೂ ನಿನ್ನನ್ನು ರಾಣಿಯಂತೆ ನೋಡಿಕೊಳ್ಳಬಹುದು ಎಂದು ಪರೀಕ್ಷಿಸಿದೆ ಅಷ್ಟೇ. ಹೆಣ್ಣು ಹೆತ್ತ ತಂದೆ ನಮ್ಮ ನಾನು, ನನ್ನ ಕರ್ತವ್ಯ ಮರೆಯುತ್ತೇನೆಯೇ? ಎಂತಹ ಮಾತು ಹೇಳಿದೆ ಮಗಳೇ ನೀನು. ಹೌದಮ್ಮ, ಸೂರ್ಯ ಹುಟ್ಟೋಕ್ಕಿಂತ ಮೊದಲೇ ಹೊರಡುತ್ತಿದ್ದೆ, ಮುಳುಗಿದ ನಂತರ ಮನೆಗೆ ಬರುತ್ತಿದ್ದೆ. ಹೊಟ್ಟೆಪಾಡಿಗೆ ಏನಾದರೂ ಮಾಡಲೇಬೇಕಲ್ಲಮ್ಮ.
ಅದರಿಂದ ತಾನೇ ನಿನಗೆ ನನಗೆ ಊಟ ಬಟ್ಟೆ ಎಲ್ಲ ಸಿಗೋದು. ಅದನ್ನು ನೀನು ಹೇಗೆ ಮರೆತೆ? ಕ್ಷಮೆ ಇರಲಿ ಮಗಳೇ, ನಿನಗೆ ರಾಜವೈಭವ ಕೊಡಲು ನನ್ನಿಂದ ಆಗಲಿಲ್ಲ. 2 ವರ್ಷದ ಹಿಂದೆ ನಿನಗೆ ಕಾಣಿಸಿಕೊಂಡ ಹೊಟ್ಟೆ ನೋವಿನ ಕಾರಣದಿಂದಾಗಿ ನಿನ್ನ ಎಡಭಾಗದ ಕಿಡ್ನಿ ತೆಗೆಯಬೇಕಾಯಿತು. ನಿನ್ನ ದೇಹದಲ್ಲಿ ಒಂದು ಭಾಗ ತೆಗೆದು ಅದು ನನ್ನಲ್ಲಿ ಇದ್ದು ಪೂರ್ಣ ಎನಿಸಿಕೊಳ್ಳುವುದರಲ್ಲಿ ಅರ್ಥ ಏನಿದೆ? ಆದ್ದರಿಂದ ನನ್ನ ಒಂದು ಕಿಡ್ನಿ ನಿನಗೆ ಹಾಕಿಸಿ ನನ್ನ ರಾಜಕುಮಾರಿಯನ್ನು ಪೂರ್ಣವಾಗಿಸಿದ್ದೇನೆ. ಆ ಹೆಮ್ಮೆ ಇದೆ ನನಗೆ ಅಪ್ಪನಾಗಿ. ನನಗೆ ಇದಕ್ಕಿಂತ ದೊಡ್ಡ ಸಾಧನೆ ಇನ್ನೊಂದಿಲ್ಲ. ಆದರೆ ಈ ಅಪ್ಪ ನಿನ್ನ ಜೊತೆ ಕೊನೆಯವರೆಗೂ ಇರಲು ಸಾಧ್ಯವಿಲ್ಲ ಮಗಳೇ. ಈ ಅಪ್ಪನ ಯಾಕಂದರೆ ಈ ನಿನ್ನ ಪಾಪಿ ಅಪ್ಪನ ಮತ್ತೊಂದು ಕಿಡ್ನಿ ಈಗಾಗಲೇ ಕೆಟ್ಟು ಹೋಗಿ ಅದನ್ನು ತೆಗೆದುಹಾಕಿದ್ದಾರೆ. ಹಾಳಾದ ಈ ರೋಗದಿಂದ ವೈದ್ಯರು ಆಪರೇಷನ್ ಮಾಡಿದ ನಂತರ ನಾನು ಬದುಕುವುದು ಅನುಮಾನ ಎಂದರು. ಮಗಳ ಮದುವೆ ಮಾಡದೆ ಅವಳಿಗೆ ಒಂದು ಆಸರೆ ಕೊಡದೆ ನಾನು ಕಣ್ಮುಚ್ಚಿದರೆ ನೀನು ಹೇಳಿದ ಹಾಗೆ ಅಪ್ಪನ ಕರ್ತವ್ಯವನ್ನು ನಾನು ಮರೆತಂತೆ ಆಗುತ್ತದೆ. ಅದಕ್ಕಾಗಿ ಹೇಗೋ ಹೋಗುತ್ತಿದ್ದೇನೆ. ನಿನಗೆ ಒಂದಿಷ್ಟು ನೆರವಾಗಲೆಂದು ನನ್ನ ಕಣ್ಣುಗಳನ್ನು ಮಾರಿ ಅದರ ಹಣದಿಂದ ನಾವು ಕಳೆದುಕೊಂಡಿದ್ದ ಆ ನಮ್ಮ ಸ್ವಂತ ಮನೆಯನ್ನು ಮತ್ತೆ ಖರೀದಿಸಿ ನಿನ್ನ ಹೆಸರಿಗೆ ಬರೆದಿದ್ದೇನೆ. ಮತ್ತೆ ನಿನ್ನ ಹುಡುಗ ಮತ್ತೆ ಅವರ ಮನೆಯವರ ಬಗ್ಗೆ ಎಲ್ಲವನ್ನೂ ವಿಚಾರಿಸಿದ್ದೇನೆ. ಯಾಕಂದರೆ ನಾಳೆ ನೀನು ಅಲ್ಲಿಗೆ ಹೋದ ಮೇಲೆ ಅಲ್ಲಿ ನಿನ್ನ ಜೀವನ ಚೆನ್ನಾಗಿರ್ಬೇಕಲ್ವೇ? ಅದಕ್ಕೆ ಅವರಲ್ಲಿ ಹುಡುಗನ ಅಣ್ಣನ ಹೆಂಡತಿ ಅಂದರೆ ನಿನ್ನ ವಾರಗಿತಿಯ ಬಾಯಿ ಸ್ವಲ್ಪ ದೊಡ್ಡದು, ನಿನಗೆ ಅವರ ಜೊತೆ ಹೊಂದಿಕೊಂಡು ಹೋಗಲು ಕಷ್ಟ ಆಗಬಹುದು. ಒಂದು ವೇಳೆ ಹಾಗೇನಾದರೂ ಆದರೆ ನೀನು ನಿನ್ನ ಗಂಡನನ್ನು ನಿನ್ನ ಜೊತೆ ಕರೆದುಕೊಂಡು ಬಂದು ಈ ಮನೆಯಲ್ಲಿ ಇದ್ದು ಬಿಡು. ಹಾಗೆ ಈ ನಿನ್ನ ಪಾಪಿ ಅಪ್ಪನ ಸುಡುವ ದೇಹಕ್ಕೆ ಯಾವ ಅಂಗಗಳು ಇದ್ದರೇನು ಬಿಟ್ಟರೇನು? ಅದಕ್ಕೆ ನನ್ನ ದೇಹದಲ್ಲಿ ಸರಿ ಇದ್ದ ಅಂಗಗಳನ್ನು ಮಾರಿ 12 ಲಕ್ಷ ನಿನ್ನ ಹೆಸರಿನಲ್ಲಿ ಒಂದು ಖಾತೆ ತೆರೆದು ಅದರಲ್ಲಿ ಹಾಕಿದ್ದೇನೆ. ಹಾಗೆ ಇಷ್ಟು ವರ್ಷ ದುಡಿದು ನಿನ್ನ ಮುಂದಿನ ಜೀವನಕ್ಕೆ ಎಂದು 2.5 ಲಕ್ಷ ಒಂದುಗೂಡಿಸಿದ್ದೇನೆ. ಅದೇ ನೀನು ಕೇಳಿದೆಯಲ್ಲ, ದಿನ ಬೆಳಗ್ಗೆ ಹೋಗ್ತೀಯಾ, ಸಂಜೆ ಸೂರ್ಯ ಮುಳುಗಿದ ಮೇಲೆ ಬರ್ತೀಯಾ, ಅದೇನು ಮಾಡಿ ದಬ್ಬಾಕೋಕೆ ಹೋಗ್ತೀಯಾ ಅಂತ, ಅದು ಇದೇ ಕಾರಣಕ್ಕಾಗಿ 2.5 ಲಕ್ಷ ದುಡಿಯಲು ಹೋಗುತ್ತಿದ್ದೆ. ನಿನ್ನಪ್ಪ ಯಾವುದೇ ಕೆಟ್ಟ ದಾರಿ ಹಿಡಿದಿರಲಿಲ್ಲಮ್ಮ. ಒಂದು ವೇಳೆ ಹಿಡಿಯಬೇಕೆಂದಿದ್ದರೆ ನಾನು ನಿನ್ನ ತಾಯಿ ತೀರಿಕೊಂಡಾಗ ನೀನು ಎಳೆ ಮಗು, ಆಗ ನಾನು ಇನ್ನೊಂದು ಮದುವೆ ಮಾಡಿಕೊಳ್ಳಬಹುದಿತ್ತು. ಆದರೆ ನನಗೆ ಆ ಆಸೆ ಇರಲಿಲ್ಲ. ನನಗೆ ಇದ್ದದ್ದು ಒಂದೇ ಆಸೆ, ನನ್ನ ಮಗಳ ಜೊತೆ ತಂದೆ ತಾಯಿಯಾಗಿ ಜೀವನ ಕಳೆಯಬೇಕೆಂಬುದು. ಇನ್ನು ನಾನು ಹೋದ ಮೇಲೆ ನನ್ನ ತಂಗಿ ಅವಳ ಮನೆಗೆ ಕರೆದುಕೊಂಡು ಹೋಗ್ತಾಳೆ. ಅವಳಿಗೆ ನಾನು ಎಲ್ಲವನ್ನೂ ತಿಳಿಸಿ ಅವರಿಗೆ ನಿನ್ನ ಮದುವೆ ಮಾಡಲು ಕೇಳಿಕೊಂಡಿದ್ದೇನೆ. ಆಗ ಅವರಿಗೆ ಈ 2.5 ಲಕ್ಷದ ಹಣದ ಸಹಾಯ ಇರುತ್ತೆ. ಇದನ್ನು ಕೊಟ್ಟು ಅವರಿಂದ ಕನ್ಯಾದಾನ ಮಾಡಿಸಿಕೊ ಮಗಳೇ. ಅಂದಿನಿಂದ ನಿನ್ನ ಜೀವನ ಸುಖಕರವಾಗಿರಲಿ. ಮತ್ತೆ ನೀನು ಎದ್ದ ಮೇಲೆ ಅಪ್ಪ ಎಂದು ಕರೆಯುವೆ. ಆದರೆ ಆಗ ನಾನು ಅಲ್ಲಿರಲಾರೆ ಕಂದ. ಆದರೆ ನೀನು ಚಿಂತೆ ಮಾಡಬೇಡ. ನಿನ್ನ ಗಂಡನ ಜೊತೆ 100 ಕಾಲ ಸುಮಂಗಲಿಯಾಗಿ ಬಾಳು ಮಗಳೇ. ಕೊನೆ ಸಮಯದಲ್ಲಿ ನಿನ್ನ ಮುಖ ನೋಡಲು ಆಗುತ್ತಿಲ್ಲ ಮಗಳೇ. ನನ್ನನ್ನು ಕ್ಷಮಿಸಿಬಿಡು ಮಗಳೇ. ಇದನ್ನು ಓದಿದ ನಂತರ ನನ್ನ ಆಕ್ರಂದನ ಮುಗಿಲು ಮುಟ್ಟಿತು. ನನ್ನ ದೇಹದ ನೋವನ್ನು ಮರೆತು ಆಸ್ಪತ್ರೆ ತುಂಬ ಹುಡುಕಿದೆ. ಎಲ್ಲಿಯೂ ಅಪ್ಪ ಕಾಣಲಿಲ್ಲ. ಎಷ್ಟು ಕೂಗಿದರೂ ಬಡಿದುಕೊಂಡರೂ ಅಪ್ಪ ಕಣ್ಣ ಮುಂದೆ ಬರಲಿಲ್ಲ. ಅಪ್ಪ ಇನ್ನೆಂದೂ ನಿನ್ನ ಬಳಿ ಇಷ್ಟು ಕಠೋರವಾಗಿ ವರ್ತಿಸಲಾರೆ, ದಯವಿಟ್ಟು ನನ್ನ ಮುಂದೆ ಬಾ ಅಪ್ಪ ಎಂದು ಗೋಗರೆದೆ. ಅಪ್ಪ ನೀನಲ್ಲಪ್ಪ ಪಾಪಿ, ನಾನು ಪಾಪಿಯಪ್ಪ, ನನ್ನ ಬಿಟ್ಟು ಹೋಗಬೇಡ ಅಪ್ಪ ಎಂದು ಗೋಳಾಡಿದರೂ ಬರಲಿಲ್ಲ. ನನ್ನ ಕಣ್ಣ ಮುಂದೆ ಬಂದ ಶವಕ್ಕೆ ಹೊದಿಸಿದ ಬಟ್ಟೆ ಸರಿಸಿದಾಗ ನನ್ನಪ್ಪನ ಮುಖ ನೋಡಿ ಅಪ್ಪ ಎಂದು ಚೀರಿದೆ. ನನ್ನ ಕಠೋರವಾದ ಮಾತುಗಳನ್ನು ಕೇಳಿ ಪ್ರಶಾಂತವಾಗಿ ಮಲಗಿದ್ದೀಯಾ ಅಪ್ಪ, ನಾನು ನಿನ್ನ ಪರಿಪರಿಯಾಗಿ ಕೇಳಿಕೊಳ್ಳುತ್ತೇನೆ ಅಪ್ಪ, ಒಂದು ಸಲ ಕಣ್ಣು ಬಿಡಪ್ಪ, ನನ್ನ ಬಿಟ್ಟು ದೂರ ಹೋಗ್ತಿದ್ಯಾ ಅಪ್ಪ, ನನ್ನ ಘೋರಾತಿಘೋರ ತಪ್ಪಿಗೆ ಹೇಗೆ ಕ್ಷಮೆ ಕೇಳಲಿ ಎಂದು ಬಿಕ್ಕಿ ಬಿಕ್ಕಿ ಅಳುವಾಗ ನನ್ನ ಅಪ್ಪ ನನಗೆ ದೇವರು, ಅಂಥವರಿಗೆ ಕ್ಷಮಿಸು ಎಂದರೆ ಸಾಲದು ಎಂದು ಗೋಡೆಗೆ ಹಣೆ ಚಚ್ಚಿಕೊಳ್ಳತೊಡಗಿದೆ. ಸ್ನೇಹಿತರೆ, ಯಾವ ತಂದೆ ತಾಯಿನೂ ಮಕ್ಕಳನ್ನು ಬರಿಗೈಲಿ ಬಿಟ್ಟು ಹೋಗಲು ಇಷ್ಟಪಡಲ್ಲ. ಅವರು ಇಷ್ಟಪಟ್ಟಿದ್ದನ್ನು ತಿಂತಾರೋ ಇಲ್ವೋ, ಆದರೆ ಮಕ್ಕಳು ಇಷ್ಟಪಟ್ಟಿದ್ದನ್ನು ತಕ್ಷಣಕ್ಕೆ ಕೊಡಿಸೋಕೆ ಆಗದೇ ಇದ್ದರೂ ಮುಂದೊಂದಿನ ಕೊಡಿಸೋ ಪ್ರಯತ್ನ ಮಾಡ್ತಾರೆ. ರಾಣಿ ಥರ ರಾಜನ್ ಥರ ಮಕ್ಕಳನ್ನು ನೋಡ್ಕೋಬೇಕು ಅನ್ನೋ ಆಸೆ ಎಲ್ಲ ತಂದೆ ತಾಯಿಗೂ ಇರುತ್ತೆ. ಆದರೆ ಪರಿಸ್ಥಿತಿಗೆ ಸಿಲುಕಿ ಕೆಲವೊಮ್ಮೆ ಹೀಗಾಗುತ್ತೆ. ಅದನ್ನು ಮಕ್ಕಳು ಅರ್ಥ ಮಾಡ್ಕೋಬೇಕು, ಅವರ ಪರಿಸ್ಥಿತಿನ ತಿಳ್ಕೋಬೇಕು. ಅದನ್ನು ಬಿಟ್ಟು ನಾವೇ ಅವರಿಗೆ ನೋವು ಕೊಟ್ಟರೆ ಅವರ ನೋವನ್ನು ಕೇಳೋರು ಯಾರು? ತಂದೆ ತಾಯಿ ಇರೋವಾಗಲೇ ಕಷ್ಟನೋ ಸುಖನೋ ಅವರನ್ನು ಅರ್ಥ ಮಾಡಿಕೊಂಡು ಅವರ ಜೊತೆ ಚೆನ್ನಾಗಿ ಇದ್ದು ಬಿಡಿ. ಜೀವನದಲ್ಲಿ ಏನನ್ನ ಕಳ್ಕೊಂಡ್ರೂ ಪಡ್ಕೋಬಹುದು. ತಂದೆ ತಾಯಿನ ಒಂದು ಸಲ ಕಳ್ಕೊಂಡ್ರೆ ನೀವು ಏನೇ ಮಾಡಿದರೂ ಅವರು ಮತ್ತೆ ಸಿಗಲ್ಲ. ಈ ಕತೆ ನಿಮ್ಮ ಮನಸ್ಸಿಗೆ ಮುಟ್ಟಿದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಮುಂದಿನ ಕತೆಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.